ಸೊ
ಸೊ ಈ ಹದಿಹರಿಯದ ವಯಸ್ಸು, teenagers ಅಂತ ಹೇಳ್ತೀವಲ್ಲ ಸರ್, ಅವಾಗ ಮಕ್ಕಳಲ್ಲಿ ಈ ಕಾಂಪ್ಲೆಕ್ಷನ್ ಉಂಟಾಗ್ತದೆ, ಇನ್ಫೀರಿಯಾರಿಟಿ, ಸುಪೀರಿಯಾರಿಟಿ, ಮತ್ತೆ ಆ, ನಾನೇನೋ ಕೀಳಾಗಿ ನೋಡ್ತೀರಿ. ಆ, ನನ್ ಮಗನೇ ಹೇಳ್ತಾನೆ, ಓ ನಿನ್ ಎಕ್ಸ್ಪ್ರೆಷನ್ನೇ ನನಗೆ ಹೇಳತ್ತೆ, ಆ ತರ ನೀನ್ ಎಕ್ಸ್ಪ್ರೆಸ್ ಮಾಡಬೇಡ ಅಮ್ಮ ಅಂತ ಹೇಳ್ತಾರೆ. ಈ ತರದ್ದಿದ್ದಾಗ ತಂದೆ ತಾಯಿಗಳೇ ಆಗ್ಲಿ ಗಾರ್ಡಿಯನ್ಸ್ ಆಗ್ಲಿ ಅವ್ರನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಸರ್ ಆ ತರ ಸಿಚುವೇಶನ್ ಅನ್ನ?
ಯೂಶ್ವಲಿ ಆ ಥರ ಪ್ರಾಬ್ಲಮ್ಸ್ ಆದಾಗ ಫಸ್ಟ್ ಥಿಂಗ್ ನಾವು ನಮ್ಮ ಮಕ್ಕಳನ್ನ ನಮ್ಮ ತಂದೆ ತಾಯಿ ಹೇಗೆ ಬೆಳೆಸಿದಾರೋ ಅದೇ ಥರ ನಾವು ಬೆಳೆಸೋದು.
ಹಾ ಹಾ ರೈಟ್ ಸರ್, ಆ ತರ ಪ್ರಿನ್ಸಿಪಲ್ಸ್ ಈಗಿನ ಮಕ್ಳು ಕೇಳಲ್ವಲ್ಲ ಸರ್?
ಆಯಿತಾ? ಅದು ಕೇಳಲ್ಲ ಅಂದರೆ ಕಲ್ಚರ್ ಚೇಂಜ್ ಆಗಿದೆ, ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ಎಲ್ಲರಿಗೂ ಆಪರ್ಚುನಿಟೀಸ್ ಜಾಸ್ತಿ ಆಗಿದೆ.
ಹಾ ಹಾ ರೈಟ್ ರೈಟ್
ಅದರಿಂದ ಎಲ್ಲರೂ ತಮ್ಮ ಜೀವನ ತಾವೇ ಮಾಡ್ಕೋಬೋದು ಅನ್ನೋ ಒಂದು ಆಲೋಚನೆ ಬಂದಿದೆ.
ರೈಟ್ ಹ್ಮ್ ಹ್ಮ್ ಹ್ಮ್
ಚಿಕ್ಕ ಮಕ್ಕಳಲ್ಲೂ ಅಷ್ಟೇ, ಆಯಿತಾ? ಸೊ ಒಂದು ಥರ ಯೋಚನೆ ಮಾಡಿದರೆ ಅದು ಒಳ್ಳೆಯದೇ.
ಓಕೆ ಹಾ
ನಮಗೆಲ್ಲ ಭಯ ಚಿಕ್ಕವರಿದ್ದಾಗಿಂದ ಆ ಯೂನಿವರ್ಸಿಟಿ ಮಾಡಬೇಕು.
ಹಾ
ಈಗಿನ ಮಕ್ಕಳಿಗೆ ಅಷ್ಟೊಂದು ಅವಶ್ಯಕತೆ ಇಲ್ಲ, ಬೇರೆ ಸುಮಾರು ಅನುಕೂಲಗಳಿದ್ದಾವೆ ಎಲ್ಲನೂ.
ನಿರ್ಭಯ. ಹಾ ರೈಟ್ ಹ್ಮ್ ಹ್ಮ್
ಸೊ ಅದನ್ನು ಸ್ವಲ್ಪ ನಾವು ಯೋಚನೆ ಮಾಡಿ ರೆಸ್ಪಾಂಡ್ ಮಾಡಬೇಕು ಮಕ್ಕಳನ್ನ.
ಹ್ಮ್ ಓಕೆ, ಸೊ ಆ ಕಂಪ್ಲೆಕ್ಷನ್ ಅನ್ನ ದೂರ ಮಾಡಬೇಕು ಅವರಲ್ಲಿ ಅನ್ನೋದಾದ್ರೆ, ಆ ಸೈಕಾಲಜಿಕಲ್ ಫಿಯರ್ ಅಥವಾ ಫೀಲಿಂಗ್ ಅನ್ನ ದೂರ ಮಾಡಬೇಕು ಅನ್ನೋದಾದ್ರೆ ಏನು ತಂದೆ ತಾಯಿ ಏನು ಮಾಡಬೇಕು ಅಂತೀರಿ ಮಕ್ಳು?
ಸೊ ದೂರ ಮಾಡುವುದು ಬೇರೆ ಪ್ರಶ್ನೆ, prevention is better than cure ಅಂತಾರೆ ನೋಡಿ, ಅದು ಇಂಪಾರ್ಟೆಂಟು.
ಹ್ಮ್ ಕ್ಯೂರಿಯಸ್. ಹಾ ಹಾ
ಮಕ್ಕಳ ಜೊತೆ ಯೂಶ್ವಲಿ ಶೇರ್ಡ್ ಇಂಟ್ರೆಸ್ಟ್ ಇಟ್ಕೋಬೇಕು ಯಾವಾಗಲೇ ಆಗಲಿ.
ಹಾ okay
At least one hour two hours ಏನೋ ಒಂದು ಆಟನೋ ಏನೋ ಒಂದು ಇಟ್ಕೊಂಡ್ರೆ ಮಕ್ಕಳು ಸುಮಾರು ಯೂಶ್ವಲಿ ಮಾತಾಡ್ತಾರೆ ಅವ್ರ ಕಷ್ಟ ಏನು ಏನು ಅಂತ.
ಹಾ ರೈಟ್ ಹಾ ಹಾ ಹ್ಮ್
ಸೊ ಅದು ವೆರಿ ವೆರಿ ಇಂಪಾರ್ಟೆಂಟ್.
ಸರ್, ಕೆಲವು ಮಕ್ಕಳು ಹಂಚ್ಕೊಳ್ತಾರೆ, ಕೆಲವು ಮಕ್ಕಳು ಮನ್ಸಲ್ಲೇ ಉಳ್ ಉಳ್ಕೊಳ್ಳೋಂಗೆ ಅದನ್ನ ಇಟ್ಕೋತಾರೆ. ಅಂತ ಸಮಯದಲ್ಲಿ ತಿಳ್ಕೊಳ್ಳೋ ಬಗೆ ಹೇಗೆ sir?
You most of the time ಮಕ್ಕಳು ಆ ಥರ ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ ಅಂದರೆ ತಂದೆ ತಾಯಿ ತುಂಬ ಟೆನ್ಷನ್ ಪಡ್ತಾರೆ, ಇಲ್ಲ ಅಂದರೆ ಭಯ ಬೀಳ್ತಾರೆ, ಆ ಥರ ಕಾರಣಗಳಿದ್ದೇ ಇರ್ತವೆ.
ಹಾ <laughs> Correct sir.
So ಮಕ್ಕಳು they become our carers, ನಮ್ಮನ್ನು ನೋಡ್ಕೊಳ್ಳುವಂಥ ಪೇರೆಂಟ್ಸ್ ಆಗೋಗ್ತಾರೆ.
Oh yes
ಆ ಚಿಕ್ಕ ವಯಸ್ಸಲ್ಲಿ ಆ ಮಕ್ಕಳಿಗೆ ಆ ಶಕ್ತಿ ಇಲ್ಲ.
ರೈಟ್
ಅಟ್ಲೀಸ್ಟ್ ಒಂದು ಇಪ್ಪತ್ತು ವರ್ಷ ಆದಮೇಲೆ ಬೇರೆಯವ್ರನ್ನ ನೋಡ್ಕೋಬೋದು.
ರೈಟ್ <laughs>
ಆ ಚಿಕ್ಕ ಮಕ್ಕಳು ಅಪ್ಪ ಅಮ್ಮನ್ನ ಬೆದರಿಕೆನೇ ಆಗಲಿ ಭಯಕ್ಕೆ ಆಗಲಿ ಇದ್ದಿದ್ದರೆ ಆ ಥರ ಯೂಶ್ವಲಿ ಅವರು ಹೇಳೋದಿಲ್ಲ.
ಹಾ ಓಕೆ
ಸೊ ಆ ಭಯವನ್ನು ಬೀಳಿಸೋದು ನಮ್ಮ ಮೇಲೆ
ಹ್ಮ್ ಹ್ಮ್
ನಮ್ಮ ರೆಸ್ಪಾನ್ಸಿಬಿಲಿಟಿ.
ರೈಟ್. ಸೊ ಈ ಕೆಲವು ಮಕ್ಕಳು Bed wetting ಅಥವಾ ಕೆಲವು ಮಕ್ಕಳು ಕನ್ವರಿಕೆ, ರಾತ್ರಿ ಎದ್ದು ಆ ಕನ್ವರ್ಸ್ಕೊಳ್ಳೋದು, ಆ ಅಥವಾ ಎಕ್ಸಾಮ್ ಅಂತ ಬಂದ ತಕ್ಷಣ ನನ್ನ ಮಗನೇ ಹೇಳ್ತಾನೆ, ನನಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ, ನಾನು ಹೇಗ್ ಮಾಡ್ತೀನೋ ಏನೋ ಅನ್ನೋ ಒಂದು ಭಯ ಇತ್ತು ನನಗೆ ಅಂತ. ಈ ತರ ಇದ್ದಾಗ ಯಾವ ರೀತಿ ಓವರ್ಕಮ್ ಮಾಡಬೇಕು ಮಕ್ಕಳು?
ಸುಮಾರು ಸರ್ತಿ ಇವೆಲ್ಲ ಒಳ್ಳೇದೇ.
ಹ್ಮ್
Stress is good for life ಅಂತಾರಲ್ಲ.
ಸರ್, ಅದು ದೈಹಿಕವಾಗಿ ಪರಿಣಾಮ ಬೀರಲ್ವಿ ಅಂತೀರಿ?
ಬೀರುತ್ತೆ, ಎಲ್ಲದಕ್ಕೂ ಪರಿಣಾಮ ಇದ್ದೇ ಇರುತ್ತೆ. ಯಾವುದಕ್ಕೆ ಆಗಲಿ ಪರಿಣಾಮ ಇಲ್ದಿರ ಇಲ್ಲ.
ಹಾ
ಒಳ್ಳೆ ಪರಿಣಾಮನ ಕೆಟ್ಟ ಪರಿಣಾಮನ ಅನ್ನೋದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ.
ರೈಟ್ ರೈಟ್
ಈಗ ಎಕ್ಸಾಂಪಲ್ ಕೊಡಬೇಕು ಅಂದರೆ ಸುಮಾರು ಕ್ಯಾಪ್ಟನ್ಸಿ ಆಗಲಿ, ಕ್ರಿಕೆಟ್ ಕ್ಯಾಪ್ಟನ್ಸಿ ಆಗಲಿ, ಎಲ್ಲರೂ ಪ್ರೆಷರ್ ಬಂದಾಗ ದಿ ಕ್ರಂಬಲ್
ಹಾ ಹಾ ಓ ಹ್ಮ್
ಆಯಿತಾ. ಈಗ ನಮ್ಮ ಧೋನಿ ಬಂದಾಗಿಂದ ಅದರ ನಮ್ಮ ದೇಶದ ಜನತೆಯ ಫುಲ್ಲು ಯೋಚನೆನೇ ಬದಲಾಗಿದೆ ನೀವು ನೋಡಿಕೊಂಡ್ರೆ.
ರೈಟ್ ಓಕೆ. ಅಂದ್ರೆ ಉದಾಹರಣೆಗೆ ಏನು, ಯಾವ ತರ ಅಂತೀರಿ?
ಸೊ ಏನಿಲ್ಲ, ಎಂಥ ರಿಸ್ಕೇ ಬರಲಿ ಜನಗಳು ಭಯ ಬೀಳಲ್ಲ.
ಹ್ಮ್ ರೈಟ್. ಹ್ಮ್ ಹ್ಮ್
ಸೊ ಆ ಥರ ಸ್ವಲ್ಪ ಮೆಂಟಾಲಿಟಿ ಬಂದರೆ, ಏಕೆಂದರೆ ನಮ್ಮ ದೇಶದೇ ಆಗಲಿ ಇಲ್ಲಿನ ದೇಶದ ಉದಾಹರಣೆ ತಗೊಳ್ಳಿ, ನಮ್ಮ ದೇಶದಲ್ಲಿ ಮಕ್ಕಳು ಭಯ ಭಯ ಭಯ.
ಹ್ಮ್ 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 ಅದೇ ಸರ್, ಭಯ, ನಾವು ಬೆಳೆದಿರೋದು ಭಯದಿಂದಾನೇ ಸರ್.
ಇಲ್ಲಿ ಹೌದು, ಇಲ್ಲಿ ಹದಿನಾರು ವರ್ಷದ ಮಕ್ಕಳು ನಾವು ಮೂವತ್ತು ವರ್ಷದ ತಪ್ಪು ಏನೇನು ಮಾಡಿರ್ತೀವಿ ಅದನ್ನು ಮಾಡಿರ್ತಾರೆ ಆಗಲೇ ಇಲ್ಲಿ.
Exactly sir.
So ಅದರಿಂದ ಅವರಿಗೆ ಸುಮಾರು ಅನುಭವ, ಮತ್ತು ಮುಂದೆ ಯಾವ ಥರ ಮಾತಾಡಬೇಕು ಜನರ ಹತ್ರ, ಯಾವ ಥರ ಜೀವನ ಮಾಡಬೇಕು ಅನ್ನೋ ಭಾರಿ ಅನುಭವ ಇರುತ್ತೆ.
ಹಾ ಹಾ ಹ್ಮ್ ಹ್ಮ್
ನಾವು ಅಂದ್ಕೊಳ್ಳೋದು ಅವರಿಗೆ ಜಾಸ್ತಿ ಅನುಭವ ಇಲ್ಲ ಅಂತ, ಬಟ್ ಸುಮಾರು ಅನುಭವ ಇದೆ ಮಕ್ಕಳಿಗೆ.
ಇಲ್ಲ ಅಂತ. ಹಾ ಓ ಓಕೆ ಓಕೆ. ಕೆಲವು ಮಕ್ಕಳಲ್ಲಿ ಶೈನೆಸ್ ಇರುತ್ತೆ ಸರ್.
ಸೊ
ಈಗ ಯಾರಾದ್ರೂ ಮನೆಗ್ ಬಂದ್ರೆ ಅಥವಾ ಆ ಯಾರ ಹತ್ರನಾದ್ರು ಬೆರಿಬೇಕು ಅಂದ್ರೆ ಹೋಗ್ ಮಾತಾಡ್ಸಿ ಅಂದ್ರೆ ಹಿಂಜರಿಕೆ, ಅಥವಾ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಿ ಅಂತಂದ್ರೆ ಹಿಂಜರಿಕೆ. ಅಂತ ಮಕ್ಕಳಿಗೆ ಮನಸ್ಸಿಗೆ ನಾವ್ ಯಾವ ರೀತಿ ಪುಷಪ್ ಮಾಡ್ಬೇಕು, ಒಂದ್ ಪವರ್ ಕೊಡ್ಬೇಕು ಅಂತೀರಿ?
ಅದು ಯೂಶ್ವಲಿ ಎರಿಕ್ ಎರಿಕ್ಸನ್ ಹೇಳೋದ ಥರ identity is very very nimble, ತುಂಬ ಏನಂತಾರೆ unstable at that age, usually teenagers.
ಹ್ಮ್ right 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 right.
So ಅದನ್ನು ಇಂಪ್ರೂವ್ ಮಾಡೋದಕ್ಕೆ ಯೂಶ್ವಲಿ ನಾವು ಪ್ರಯತ್ನ ಮಾಡೋದು ಸೋಷಿಯಲ್ ಸ್ಕಿಲ್ಸ್ ಟ್ರೈನಿಂಗ್ ಅಂತ.
ಹ್ಮ್ ಹಾ ಹಾ
ಯಾವ ಥರ ಜನರನ್ನು ಮಾತಾಡ್ಬೋದು ಎಲ್ಲನೂ. ಅದು ಜಸ್ಟ್ ಮಾತಾಡಿ ನಾವು ಅದನ್ನು ರಿಪೇರಿ ಮಾಡೋದು ಕಷ್ಟ.
ರೈಟ್.
ಎಕ್ಸ್ಪೀರಿಯನ್ಸ್ ಮಾಡಬೇಕು, ಎಕ್ಸ್ಪೋಜರ್ ಮಾಡಬೇಕು.
ಅದು ಮಾಡ್ಬೇಕು ಅನ್ನೋದು ಒಳ್ಳೇದಂತೀರಿ ಅಥವಾ ರಿಸರ್ವ್ಡ್ ಆಗಿರೋದು ಇಂಪಾರ್ಟೆಂಟ್ ಒಳ್ಳೇದು ಅಂತೀರಿ?
ಸೊ ಮಾತಾಡಿದಷ್ಟು ಒಳ್ಳೆಯದು.
ಹಾ
ಹಳೆ ಕಾಲದಲ್ಲಿ ಸೈಲೆನ್ಸ್ is golden ಅಂತ ಇದ್ರು, ಈಗ ಟಾಕಿಂಗ್ is even better ಅಂತಾರೆ.
ರೈಟ್. <laughs> ಎಸ್ ಎಸ್ ಎಸ್
ಸೊ ಆದಷ್ಟು ಎಷ್ಟು ಮಾತಾಡ್ತಿರೋ ಅಷ್ಟು you are more successful in life.
ಹ್ಮ್ ಹ್ಮ್ hmm Right.
Especially business ಪೀಪಲಲ್ಲಿ one greatest predictor of success is the ability to socialise ಅಂತಾರೆ.
ಹ ಹ ವಾವ್. ಹಾ ಹ್ಮ್ ಹ್ಮ್
ಓಕೆ, ಸೊ ಆ ಸ್ಕಿಲ್ ಇಲ್ಲ ಅಂದರೆ ತುಂಬ ಇಂಪೇರ್ಮೆಂಟ್.
ರೈಟ್ ಸರ್, ಈಗ ನಾವು ಏನೇ ಒಂದು ಕೆಲಸ ಮಾಡಕ್ ಹೋದ್ರೂ ಸಬ್ ಕಾನ್ಶಿಯಸ್ ಮೈಂಡ್, ಒಳ ಮನಸ್ಸು ಒಳ ಮನಸ್ಸು ಹೇಳ್ತಾ ಇರತ್ತೆ ನೀನ್ ತಪ್ಪು ಮಾಡ್ತಾ ಇದೀಯಾ ಅಂತ. ಆದ್ರೂ ಕೇಳಲ್ಲ ನಾವು, ನಾನು ಮಾಡೇ ಮಾಡ್ತೀನಿ, ಅದ್ರದ್ದು ಎಕ್ಸ್ಪೀರಿಯನ್ಸ್ ಏನಾಗತ್ತೆ ನಾನು ನೋಡೇ ಬಿಡ್ತೀನಿ ಅನ್ನೋ ಒಂದು ಬರುತ್ತೆ. ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ ಅಡಿಕ್ಷನ್ ಅನ್ನೋ ಒಂದು ಕಾನ್ಸೆಪ್ಟ್ ಬಂದಾಗ, ಸೊ ಈ ತರ ಮನಸ್ಸಿನ ಮೇಲೆ ಪರಿಣಾಮ ಬಿದ್ದಾಗ ನಾವು ಯಾವ ರೀತಿ ಅದನ್ನ ಹಿಡಿತದಲ್ಲಿ ಇಟ್ಕೋಬೇಕು ಅಂತೀರಿ?
ಹಿಡಿತ ಇಟ್ಕೊಳ್ಳೋದು ಅದು ಅಷ್ಟು ಈಸಿ ಅಲ್ಲ ಇಮಿಡಿಯೇಟ್ ಆದಾಗ.
ರೈಟ್,
ಯಾವತ್ತೇ ಆಗಲಿ ಸ್ವಲ್ಪ ಏನಂತಾರೆ ಪ್ರಾಕ್ಟೀಸ್ ಇರಬೇಕು, ಸ್ವಲ್ಪ ಸಪೋರ್ಟ್ಸ್ ಬೇಕು.
ಕರೆಕ್ಟ್.
ಕೆಲವು ಸರ್ತಿ ಕಾಯಿಲೆಗಳಿಂದನೂ ಆ ಥರ ಆಗ್ಬೋದು, ಅದನ್ನು ಟ್ರೀಟ್ಮೆಂಟ್ ಮಾಡ್ಬೋದು.
ಓ ಹ್ಮ್ ಹ್ಮ್
ಸೊ ಒನ್ ಸ್ಪೆಸಿಫಿಕ್ ಒಂದು ಒಂದು ಕಾರಣ ಅನ್ನೋದು ಇರಲ್ಲ ಇಂಥವುದಕ್ಕೆ.
ಹಾ Right.
So most of the time ನಮ್ಮ ಕೈಲಿ ಆಗಲಿಲ್ಲ ಅಂದರೆ ಹೋಗಿ ಸ್ವಲ್ಪ ಹೆಲ್ಪ್ ಕೇಳೋದೇ ಆಗಲಿ, ಫ್ಯಾಮಿಲಿ ಡಾಕ್ಟ್ರ್ ಹತ್ರನೇ ಹೋಗಿ ಕೇಳೋದಾಗಲಿ, ಸೈಕಾಲಜಿಸ್ಟ್ ಯಾರ ಹತ್ರನಾದ್ರು ಹೋಗಿ ಮಾತಾಡೋದು ತುಂಬ ಉಪಯೋಗಕರ.
ಹ್ಮ್ ಹ್ಮ್ ಉತ್ತಮ. ಹ್ಮ್ Right.
so Especially drug use ಅಂತ ಇದ್ದರೆ ಅದು ತುಂಬ ಕಷ್ಟ Treat ಮಾಡೋದಕ್ಕೆ.
ಹಾ ಹಾ I know sir.
ಅದು ಒಂಥರ ಪ್ರೊಚಾಸ್ಕ ಸೈಕಲ್ ಅಂತಾರೆ.
Right right. <laughs>
ಸೊ ಒಂದು ದಿನ ಒಂದು ಸರ್ತಿ ಒಂದಾನೊಂದು ದಿನ ನಿಲ್ಲಿಸ್ತೀನಿ ಅಂತ, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ನೀವು ಕಮ್ಮಿ ಮಾಡ್ತೀನಿ ಅಂತ ಸ್ವಲ್ಪ ದಿನ ನಿಲ್ಲಿಸ್ತಾರೆ, ಮತ್ತೆ ಅದು ಸೈಕಲ್ ಬರುತ್ತೆ.
ರೈಟ್ ರೈಟ್
ಒಂದು ನಾಲ್ಕೈದು ಸೈಕಲ್ ಆದಮೇಲೆ ನಾವು ನಿಲ್ಸೋಕ್ಕೆ ಸಾಧ್ಯ ಅದು.
ರೈಟ್
ಬಟ್ ನಮ್ಮಲ್ಲಿ ಚಾನ್ಸ್ ಕೊಡೋದು ತುಂಬ ಕಮ್ಮಿ ಜನರಿಗೆ.
ರೈಟ್ ರೈಟ್ ಹಾಂ ಹಾಂ
ಬಟ್ ಸಬ್ಸ್ಟೆನ್ಸ್ ಮಿಸ್ಯೂಸಲ್ಲಿ ಯಾವತ್ತೂ ಆಗಲಿ ಅದು ಒಂದೇ ಸರ್ತಿ ನಿಲ್ಲಲ್ಲ.
I I know. ಈ ಚಿಕ್ಕ ಮಕ್ಕಳಲ್ಲಿ ಈಟಿಂಗ್ ಡಿಸಾರ್ಡರ್ಸ್ ಅಂತ ಇರುತ್ತೆ ಸರ್, ತಿನ್ನುವಂತ ಒಂದು ಇದು ಒಂದು ಅದು ಒಂದು, ಮತ್ತೆ A D H D attention disorder ಇರುತ್ತೆ. ಅಂತ ಸಮಯದಲ್ಲಿ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರತ್ತಲ್ಲ, ಅದನ್ನ ಯಾವ ರೀತಿ ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು ಅಂತೀರಿ?
A D H D ಅನ್ನೋದು ತುಂಬ ಕಾಮನ್ ಇಲ್ನೆಸ್.
ರೈಟ್.
ಚಿಕ್ಕ ಮಕ್ಕಳಲ್ಲಿ ಯೂಶ್ವಲಿ there are ಸುಮಾರು ಟೆಕ್ನಿಕ್ಸ್ ಇದ್ದಾವೆ ಕಾನ್ಸಂಟ್ರೇಷನ್ ಇನ್ಕ್ರೀಸ್ ಮಾಡೋದಕ್ಕೆ.
ಹಾ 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 ಹಾ
ಬೋರ್ಡ್ ಗೇಮ್ಸೇ ಆಗಲಿ, ಟೈಮ್ ಟೇಬಲ್ಸ್ ಹಾಕೋದೇ ಆಗಲಿ, ಯಾಕಂದರೆ ಮರೀತಾರೆ ಅಷ್ಟೇ.
ಹ್ಮ್ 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 ರೈಟ್.
ಮರೆತ ತಕ್ಷಣ ಹೋಗಿ ನೋಡಿ ಮಾಡೋ ಕೆಲಸ ಮಾಡೋ ಥರ ಒಂದು ಕಡೆ ಹಾಕೋಬೇಕು ಕ್ಯಾಲೆಂಡರೆಲ್ಲ.
ಹ್ಮ್ ರೈಟ್. ಹ್ಮ್ ಹ್ಮ್
ಅದರಿಂದ ಯೂಶ್ವಲಿ ಸುಮಾರು ಜನಕ್ಕೆ ಮಾತ್ರೆ ಯೂಸ್ ಮಾಡೋದೇ ಆಗಲಿ ಅವು ಕಮ್ಮಿ ಮಾಡ್ಬೋದು.
ಹ್ಮ್ ಓಕೆ.
ಬಟ್ ಅದು ಅದರಿಂದ ಪರಿಣಾಮ ಬೀಳಲಿಲ್ಲ ಅಂದರೆ ಮಾತ್ರೆಗಳಿಂದನೂ you can correct it.
Wow. Okay.
Okay, so ಅದರ ಬಗ್ಗೆ ಸುಮಾರು ರಿಸರ್ಚ್ ಆಗಿದೆ, ಎಲ್ಲ ಕಡೆಯೂ ಗೈಡ್ಲೈನ್ಸ್ ಇದೆ ಯಾವ ಥರ ಮಾಡ್ಬೋದು ಅಂತ.
ಹ್ಮ್ ಹ್ಮ್ ರೈಟ್.
ಅದ್ರ ಬಗ್ಗೆ ಏನೂ ಯೋಚನೆ ಇಲ್ಲ.
ಹಾ ಹಾ
ಬಟ್ ಇನ್ ಟರ್ಮ್ಸ್ ಆಫ್ <clears throat> ಬೇರೆ ಪ್ರಾಬ್ಲಮ್ಸಲ್ಲಿ you have to kind of especially eating disorders ಅದರಲ್ಲಿ ಸುಮಾರು ಕಡೆ ಪ್ರಾಬ್ಲಮ್ಸ್ ಇರುತ್ತೆ.
ಹಾ ಹಾ ಹ್ಮ್ Okay.
ಮನೇಲಿ relationships problems are the most common.
Right.
ಜೊತೆಗೆ ಟ್ರಾಮಾ, ಮನೇಲಿ ಅಬ್ಯೂಸೇ ಆಗಲಿ ಯಾವ್ದಾರು ಆಗಲಿ ಆಗಿರೋದು ತುಂಬ ತುಂಬ ಕಾಮನ್.
Oh ರೈಟ್.
ಸೊ ಈ ಮಕ್ಕಳು usually they are anxious and they want to control everything around them.
Right.
So ಯಾವುದನ್ನು ಕಂಟ್ರೋಲ್ ಮಾಡದೇ ಇದ್ದಾಗ ಅವರು they try to control their eating and their appearance and all those.
ಹ್ಮ್ Right.
So ಬೇರೆ ಕಡೆ ಎಲ್ಲೆಲ್ಲಿ ಸ್ಟ್ರೆಸ್ ಇರುತ್ತೋ ಅದನ್ನೆಲ್ಲ ಅವ್ರ ಮೇಲೆ ತಗೊಳ್ತಾರೆ.
ಹ್ಮ್ <laughs> ನನ್ನ ಸೋಷಿಯಲ್ ಲೈಫಲ್ಲಿ ಲೈಕ್ ನಾನು ಬೆರೆಯುವಂತ ನನ್ನ ಫ್ಯಾ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಅಂತವರೆಲ್ಲ ಹೇಳೋದು ಟೀನೇಜರ್ ಮಕ್ಕಳು ತುಂಬಾ ಕೂಗ್ತಾರೆ, ತುಂಬಾ ಕೋಪ ಮಾಡ್ಕೋತಾರೆ ಅಂತ ಹೇಳ್ತಾರೆ ಸರ್.
ಸೊ
ಸೊ ಅಂತ ಸಮಯದಲ್ಲಿ ಪೇರೆಂಟ್ಸ್ ಆಗಿ ನಾವು ಯಾವ ರೀತಿ ಅವರನ್ನ ಹ್ಯಾಂಡಲ್ ಮಾಡಬೇಕು ಅಂತೀರಿ?
ನಾರ್ಮಲ್ ಆಗಿ ಟೀನೇಜರ್ಸು ಸ್ವಲ್ಪ ಎಮೋಷ್ನಲ್ ಕಂಟ್ರೋಲ್ ಪ್ರಾಬ್ಲಮ್ ಇದ್ದೇ ಇರುತ್ತೆ.
ಹೋ
ಯಾಕೆಂದರೆ ಹಾರ್ಮೋನ್ಸ್ ಸ್ವಲ್ಪ ಜಾಸ್ತಿ ಆಗಿರುತ್ತೆ ಅವರಿಗೆ, they are very active.
okay right
So that is expected ಆಯಿತಾ.
okay
So you can't kind of expect teenagers to be less intense.
<laughs> right right right
But ಕೆಲವರಿಗೆ ಆಂಗ್ಸೈಟಿನೇ ಆಗಲಿ ಡಿಪ್ರೆಷನ್ಲೇ ಇದ್ದರೆ ಅದು ಜಸ್ಟ್ ನಾರ್ಮಲ್ ವೇರಿಯೇಷನ್ಗಿಂತ ಸ್ವಲ್ಪ ಅಕ್ಸೆಂಚುಯೇಟೆಡ್, ಸ್ವಲ್ಪ ಜಾಸ್ತಿನೇ ಇರುತ್ತೆ.
hmm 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 right right right
so ಅದನ್ನು ಸುಮಾರು parents they struggle to cope.
right
ಅದು ಅಲ್ಲದೆ they don't recognise, ಅವರಿಗೆ ಅರ್ಥ ಆಗೋಲ್ಲ underlying that there is a problem ಅಂತ.
hmm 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 hmm
ಸೊ ಅದರ ಬಗ್ಗೆ ಸ್ವಲ್ಪ ಹೆಲ್ಪ್ ಕೇಳೋದು ತುಂಬ ಅನುಕೂಲಕರ ಅವರಿಗೆ.
ರೈಟ್ ಸರ್, ಒಂದ್ ಕೇಸಲ್ಲಿ ಕೆಲವ್ರಿಗೆ ಒಂದು ಸೂಕ್ಷ್ಮ ಮನೋ ಮನೋ ಮನಸ್ಥಿತಿ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಯಾರಿಗೋ ಒಂದು ಹಾರ್ಟ್ ಅಟ್ಯಾಕ್ ಆಯ್ತು ಅಥವಾ ಯಾರಿಗೋ ಒಂದು ನನಗೆ ಹಂಗಾಯ್ತು ಅಂದ ತಕ್ಷಣ ಅಯ್ಯೋ ಅವ್ರಿಗೆ ಹಿಂಗಾಯ್ತು, ನನಗೆಲ್ಲ ಆಗ್ಬಿಡುತ್ತೋ ಆ ಥರ, ನನಗೇನಾಗ್ಬಿಡುತ್ತೋ ಅನ್ನೋ ಒಂದು ಆಂಗ್ಸೈಟಿ ಶುರು ಆಗ್ಬಿಡುತ್ತೆ. ಅಂತ ಮನಸ್ಥಿತಿಯಲ್ಲಿ ಇರೋರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಅದು ಯೂಶ್ವಲಿ ಆಂಕ್ಷಿಯಸ್ ಪೀಪಲ್, ಸ್ವಲ್ಪ ಭಯ ಬೀಳೋ ಜನ ಅಂತಾರೆ, ಅದು ಇದ್ದೇ ಇರುತ್ತೆ.
ರೈಟ್ ರೈಟ್ ಸೊ ಅದು ಓವರ್ಕಮ್ ಹೇಗ್ ಮಾಡ್ಕೋಬಹುದು ಸರ್?
ಓವರ್ಕಮ್ ಮಾಡ್ಕೋಬೇಕು ಅಂದ್ರೂ ಅದೇ ಹೇಳ್ತೀನಲ್ಲ, ಯೂಶ್ವಲಿ it's a thing that ಬೇರೆಯವ್ರ ಹತ್ರ ಮಾತಾಡಿ ಸ್ವಲ್ಪ ಡಿಸ್ಕಸ್ ಮಾಡಿ try to bring down the normalcy.
Right right hmm
ಯಾಕೆಂದರೆ ಎಲ್ಲದನ್ನೂ ನಾರ್ಮಲ್ ಮಾಡ್ಕೋಬೇಕು.
ರೈಟ್
ಕೆಲವರು ಬರೀ ಕೆಟ್ಟದ್ದನ್ನೇ ಯೋಚನೆ ಮಾಡ್ತಾರೆ, ಕೆಲವರು ತುಂಬ ಒಳ್ಳೆಯದನ್ನೇ ಯೋಚನೆ ಮಾಡ್ತಾರೆ.
ಹಾ ಸರ್, ಅದೇ ನಾನು ನೆಕ್ಸ್ಟ್ ಬರ್ತಿದ್ದೆ. ಈಗ ಯಾರಾದ್ರೂ ಒಬ್ರು ನನ್ಗೆ ಮನೇಲಿ ಇರೋರಾಗ್ಲಿ ಎಲ್ಲಾರು ಹೋದಾಗ ಬರ್ಲಿಲ್ಲ ಅಂದ್ರೆ ಅಯ್ಯೋ ಇಷ್ಟೊತ್ತಾಯ್ತು ಬರ್ಲಿಲ್ಲ, ಏನಾಯ್ತು ಏನೋ, ಏನಾದ್ರು ವೆಹಿಕಲ್ ಪ್ರಾಬ್ಲಮ್ ಆಗಿರತ್ತಾ, ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಿರುತ್ತೋ, ಏನೇನೋ ನಾನಾ ರೀತಿ ನೆಗೆಟಿವ್ ಥಾಟ್ಸ್ ಫಸ್ಟ್ ಬರುತ್ತೆ. ಸೊ ಅದ್ ಯಾಕೆ ಬರುತ್ತೆ ಸರ್? ಅದನ್ನ ಅದನ್ನ ಯಾವ ರೀತಿ ನಾವು ತಡೆಗಟ್ಕೋಬಹುದು ಅಂತೀರಿ?
ಸುಮಾರು ಜನಕ್ಕೆ ಅದು ಇರುತ್ತೆ.
ರೈಟ್
ಚಿಕ್ಕ ಮಕ್ಕಳಲ್ಲಿ ಯೂಶ್ವಲಿ ಏನಾದರೂ ಟ್ರಾಮಾ ಆಗಿದ್ದರೆ, ಮನೇಲಿ ಅವ್ರೇನಾದ್ರು ವಿಟ್ನೆಸ್ ಮಾಡಿದರೆ, ಸೊ ಆ ಥರ ಆಂಗ್ಸೈಟಿ ಇದ್ದೇ ಇರುತ್ತೆ.
ಹಾ ಹಾ ರೈಟ್
ಅದು ಯೂಶ್ವಲಿ ಕಂಟ್ರೋಲಿಂಗ್ ಇಂಪಲ್ಸ್ ಅದು.
ಓಕೆ, ಅದನ್ನ ಕಂಟ್ರೋಲ್ ಮಾಡ್ಕೋಬಹುದು ಅಂತೀರಿ?
ದೋ ಮೋಸ್ಟ್
ಅದೇನು ಸ್ಥಿರವಾಗಿ ಇರಲ್ಲ ಅಲ್ಲ, ಕಂಟಿನ್ಯೂಸ್ ಆಗಿ ಏನಿರಲ್ಲ ಅಂತೀರಿ?
ಆ ಥರ ಅಲ್ಲ ನಾನು ಹೇಳ್ತಾ ಇರೋದು.
ಹಾ
ಆ ಥರ ಭಯ ಬೀಳೋರು ಅವರು ಎಲ್ಲವನ್ನೂ ಕಂಟ್ರೋಲ್ ಮಾಡೋದಕ್ಕೆ ನೋಡ್ತಾರೆ.
ಹಾ <laughs> ಹ್ಮ್
ಸೊ ಭಯ ಕಂಟ್ರೋಲ್ ಎರಡು ಟೋಟ್ಲಿ ಆಪೋಸಿಂಗ್, ಬಟ್ ಅವರು ಬಿಟ್ಕೊಡಲ್ಲ ಕಂಟ್ರೋಲ್ನ.
ರೈಟ್ <laughs> ರೈಟ್
ಸೊ ಅಂಥವರಿಗೆ ಯೂಶ್ವಲಿ ರೆಡ್ಯೂಸಿಂಗ್ ಆಂಗ್ಸೈಟಿನ ಸ್ವಲ್ಪ ಭಯನ ಕಮ್ಮಿ ಮಾಡಿದರೆ use most of the times by talking therapy, psychotherapy ಅಂತಾರಲ್ಲ, ಆ ಥರ ಮಾಡಿದರೆ ಸಾಕು.
ಹಾ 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 ರೈಟ್
ಬಟ್ ಕೆಲವರಿಗೆ ಯೂಶ್ವಲಿ O C D ಅನ್ನೋ ಕೆಲವು ಇಲ್ನೆಸ್ ಇರ್ತವೆ, ಅವೆಲ್ಲ ಎಕ್ಸ್ಟ್ರೀಮ್, ಅಂಥವರಿಗೆ ಮಾತ್ರೆನೂ ಇದೆ.
ರೈಟ್ ಓ ರೈಟ್ Right ರೈಟ್ sir, ಈಗ ಸಾಮಾನ್ಯವಾಗಿ ಆ, ತುಂಬಾ ಪ್ರಶ್ನೆಗಳು ಕೇಳ್ತಾ ಇದ್ದೀನಿ, ಸಾರಿ ಬೇಜಾರ್ ಮಾಡ್ಕೋಬಿಡಿ.
ಸೊ ಸುಮಾರು ಕಾರಣಗಳಿದ್ದಾವೆ. Depends on the ಕಾರಣ ಮೋಸ್ಟ್ ಆಫ್ the ಪರವಾಗಿಲ್ಲ ಹೇಳಿ.
ಆ, ಈಗ ಸಾಮಾನ್ಯವಾಗಿ ಒಂದ್ ಚಿಕ್ಕ ಮಗುನೇ ಆಗ್ಲಿ, ದೊಡ್ಡೋರೇ ಆಗ್ಲಿ, ಟೀನೇಜರ್ ಆಗ್ಲಿ, ವಯಸ್ಸಾದವರೇ ಆಗ್ಲಿ, ಎಲ್ಲರಿಗೂ ಈಗ ಮೊಬೈಲ್ ಅನ್ನೋದು ತುಂಬಾ ಇನ್ಫ್ಲೂಯೆನ್ಸ್ ಮಾಡ್ಬಿಟ್ಟಿದೆ. ಎರಡು ಸೆಕೆಂಡ್ ನಾವು ಮೊಬೈಲ್ ಇಟ್ಕೊಳ್ಳಿಲ್ಲ ಅಂದ್ರೆ ನಾವೇನೇನೆ ಏನೋ ಪ್ರಪಂಚ ತಲೆ ಮೇಲೆ ಬಿದೋಗ್ಬಿಟ್ಟಿದೆ, ನಾನು ಏನೋ ಕಳ್ಕೊಂಡ್ಬಿಟ್ಟಿದೀನಿ ಅನ್ನೋ ಒಂದು ಮನ್ಸಲ್ಲಿ ಓಡ್ತಾ ಇರುತ್ತೆ. ಸೊ ಆ ಅಂತ ಸಂದರ್ಭದಲ್ಲಿ ನಾವು ಮನ್ಸನ್ನ ಯಾವ ರೀತಿ ಹಿಡಿತದಲ್ಲಿ ಇಟ್ಕೋಬೇಕು, ಮೊಬೈಲ್ ಇಂದ ದೂರ ಬರ್ಬೇಕು?
ಹ್ಮ್. ಅದು ಎಲ್ಲ ನಮ್ಮ ದಿನದ ಆಚರಣೆ ಹೇಗಿದೆ ಅನ್ನೋದು ಅದ್ರ ಬಗ್ಗೆ ತುಂಬ ಇನ್ಫ್ಲುಯೆನ್ಸ್ ಆಗುತ್ತೆ.
ಹಾ ರೈಟ್
ದಿನದಲ್ಲಿ ಕೆಲಸ ಇಟ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲ ಇಟ್ಕೊಂಡಿದ್ರೆ ಯೂಶ್ವಲಿ ಫೋನ್ ಪ್ರಶ್ನೆ ಬರಲ್ಲ.
ಹಾ ಹ್ಮ್ ರೈಟ್
ಇಲ್ಲಾಂದರೆ ನಾವು ಕೂಡ ಟಿ ವಿ, ಫೋನು ಅದು ಇದು ಆಟ ಆಡ್ಕೊಂಡಿರ್ತೇವೆ.
ಹಾ ಹಾ
ಸೊ ಅದು most important, life style change.
ಒಂದ್ ಮಗುಗೆ ಆಗ್ಲಿ ಫೋನ್ ಕೊಟ್ಟಿರ್ತಾರೆ, ಅದು ಕಿತ್ಕೊಂಡ್ಬಿಟ್ರೆ ರಚ್ಚೆ ಹಿಡಿದ್ ಬಿಡತ್ತೆ ಅದು.
ಅದಕ್ಕೆ ಮೇಯ್ನಾಗಿ ಅದೇ ನಾನು ಹೇಳ್ದೆ ಇದ್ದೀನಲ್ಲ, ಲೈಫ್ ಸ್ಟೈಲ್ ಚೇಂಜ್. ಅಪ್ಪ ಅಮ್ಮದಿರು ತುಂಬ ಬ್ಯುಸಿ, ಕೂತು ಕತೆ ಹೇಳೋ ಟೈಮ್ ಇಲ್ಲ.
ರೈಟ್ <laughs>
ಸೊ ಅದು ಸ್ವಲ್ಪ ನಾವು ಯೋಚನೆ ಮಾಡಬೇಕು.
ನಾವು ಬೆಳೆಯೋ ವಾತಾವರಣ ಅದಕ್ಕೆ ಇನ್ಫ್ಲೂಯೆನ್ಸ್ ಆಗುತ್ತೆ.
ಅದು ಅವರೇ ಪ್ರಾ ಕೆಲವರು ಮಾತ್ರ ಪ್ರಾಬ್ಲಮ್ ಅಲ್ಲ, ಅದು ಎಲ್ಲರಿಗೂ, ನಮಗೂ ಇದೆ.
ಹ್ಮ್ ರೈಟ್
ಸೊ ಸ್ವಲ್ಪ ಅದನ್ನು ಕಮ್ಮಿ ಮಾಡ್ಕೊಳ್ಳೋದು, ರೆಕಗ್ನೈಸ್ ಮಾಡೋದು, ಬೇರೆಯವ್ರ ಮಾತು ಸ್ವಲ್ಪ
ಹ್ಮ್
ಕೇಳೋದು, ಅದ್ರ ಬಗ್ಗೆ ಅದ್ರ ಬಗ್ಗೆನೂ ಸುಮಾರು ಇನ್ಫ್ಲುಯೆನ್ಸ್ ಇದೆ ಅದ್ರ ಬಗ್ಗೆ.
ರೈಟ್ ರೈಟ್
ಅದು ಅಲ್ಲದೆ ರಿಸರ್ಚ್ ಪ್ರಕಾರ ಮಕ್ಕಳಿಗೆ ಒಂದು ಅಥವಾ ಎರಡು ಗಂಟೆ ತಾಸು ಮಾತ್ರ ಇದು ಆಡಿಯೋ ವಿಜುವಲ್ ಎಕ್ವಿಪ್ಮೆಂಟ್ ಕೊಡಬೇಕಂತ.
ಹ್ಮ್ ಹ್ಮ್ ಸರ್, ಇಲ್ಲಿ ಈ ದೇಶದಲ್ಲಿ ಅದು ಬಿಟ್ರೆ ಬೇರೆ ಇಲ್ವೇ ಇಲ್ವಲ್ಲ. ರೈಟಿಂಗ್ ಅನ್ನೋ ಕಾನ್ಸೆಪ್ಟ್ ಇಲ್ಲ, ಎಲ್ಲ computer recording, visual audio audio visual teaching ನಡೀತಾ ಇದೆ. ಇಲ್ಲಿರೋ ಮಕ್ಕಳಿಗೆ ಆತರ ಇದೇ ತರ ಭಾರತದಲ್ಲೂ ನಡೀತಾ ಇದೆ. ಸೊ ಈ ಈ ಸಿಚುವೇಶನ್ ಇಟ್ಕೊಂಡ್ರೆ ಏನ್ ಹೇಳ್ತೀರಿ ಈ ಕೇಸಲ್ಲಿ?
ಅದು it depends on the culture.
<laughs>
ಅಥವಾ ಸಿಟಿಗೂ ರೂರಲ್ ಏರಿಯಾಗೂ ಸುಮಾರು ಡಿಫ್ರೆನ್ಸ್ ಇದೆ.
ವ್ಯತ್ಯಯ ಇದೆ. ರೈಟ್
ಯಾಕೆಂದರೆ ನಾವಿರೋದು ನೂರು ಕಿಲೋಮೀಟ್ರ್ ಆಚೆ ಕಡೆ, ನಮಗೆ ಸ್ನೋ ಬಂದರೆ ಮಕ್ಕಳೆಲ್ಲ ಆಚೆ ಕಡೆ ಕುಣಿತಾ ಇರ್ತಾರೆ, ನೀರು ಕೆರೆ ಮೇಲೆ ಐಸ್ ಇದ್ದರೆ ಅದ್ರ ಮೇಲೆ ಸ್ಕೇಟ್ ಮಾಡ್ತಾ ಇರ್ತಾರೆ.
ಕರೆಕ್ಟ್ ಹ ರೈಟ್
ಇಲ್ಲಿ ಟೊರೊಂಟೊ ಅಲ್ಲಿ ಬೇರೆ.
<laughs>
ಸೊ ಆ ಥರ ಊರಿನ ಊರಿನ ಮೇಲೆ ಊರಿನ ಪರಿಣಾಮ ಸುಮಾರಿದೆ, ಎನ್ವೈರ್ಮೆಂಟು, ಸಿಟೀಸು ಅವು ಇವೆಲ್ಲ.
ಎನ್ವಿರಾನ್ಮೆಂಟ್. ಹ್ಮ್ ಹ್ಮ್ ಹ್ಮ್
ಬಟ್ ಅದೇ ನಮ್ಮ ಈಚ್ ಮನೆಯಲ್ಲಿ ಅವರ ತಂದೆ ತಾಯಿ ರೆಸ್ಪಾನ್ಸಿಬಿಲಿಟಿ ಅದು.
ಹ್ಮ್ ರೈಟ್
ಸೊ ನಾವು ಸ್ವಲ್ಪ ಅದರ ಬಗ್ಗೆ ಗಮನ ಕೊಟ್ಟರೆ ಯೂಶ್ವಲಿ ತಡಿಬೋದು.
ಹ್ಮ್ ರೈಟ್ ಸರ್, ಇದಿಷ್ಟು ಟೀನೇಜರು, ಒಂದು ಮಧ್ಯವಯಸ್ಕರರು ಮತ್ತೆ ಒಂದು ಹಂತದಲ್ಲಿ ಇರುವಂತ ಜನಕ್ಕಾದ್ರೆ, ವಯಸ್ಸಾದವ್ರದ್ದು ಅಂತ ಬಂದ್ರೆ, ಸೊ ವಯಸ್ಸಾದವರು ಕೆಲವರು ಮನೆಯಲ್ಲಿ ಇರಕ್ಕಾಗ್ದಲೆ ಹೊರಗಡೆ ಹೋಗಿ ಕುತ್ಕೊಂಡು ಮೌನವಾಗಿ ಆ ಕಡೆ ಈ ಕಡೆ ನೋಡ್ಕೊಂಡು ಕೂತಿರ್ತಾರೆ ಅಂತ ನಮ್ಮ ಮಾವ ಹೇಳಿದ್ರು. ಸೊ ಅದ್ರ ಬಗ್ಗೆ ಕೇಳಮ್ಮ ಅವರಿಗೆ ಡಾಕ್ಟರ್ಗೆ ಅಂತ ಹೇಳಿದ್ರು. ಸೊ ಆ ತರ ಮನಸ್ಥಿತಿ ಇರುವಂತವ್ರಿಗೆ ಏನ್ ನಡೀತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಯಾಕೆ ಆ ತರ ಇರುತ್ತಾರೆ, ಏನಾಗ್ ಆ ತರದವ್ರಿಗೆ ಏನ್ ತರ ಪ್ರತಿಕ್ರಿಯೆ ಮಾಡ್ಬೇಕು ಅಂತೀರಿ?
ಪ್ರತಿಕ್ರಿಯೆ ಯೂಶ್ವಲಿ ವಯಸ್ಸಾದ ಮೇಲೆ ಸುಮಾರು ಐಸೋಲೇಷನ್ ಪ್ರಾಬ್ಲಮ್ಸ್ ಇರುತ್ತೆ.
ಹಾ
ಯಾಕೆಂದರೆ ಜನ ಜಾಸ್ತಿ ಹೋಗೋಲ್ಲ, ಅವರಿಗೂ ಕೆಲಸ ಬೇರೆ ಏನೂ ಇಲ್ಲ.
ಹಾ ಹಾ
ಜೊತೆಗೆ ಫಿಸಿಕಲ್ ಹೆಲ್ತಿಂದ ಕೂಡ ಅವರು ಆಚೆ ಕಡೆ ಹೋಗೋಲ್ಲ.
ರೈಟ್,
ಕೆಲವರಿಗೆ ಸ್ನೋ ಅವು ಇವು ಚಳಿ ಇದ್ದರೆ ಪಾಪ ಆಚೆ ಕಡೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ.
ಕರೆಕ್ಟ್.
ಒಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ, ಬೆಳಗ್ಗೆ ಇಲ್ಲಿಗೆ ಬರಬೇಕು ಅಂದರೆ ನಾನು ಯೂಶ್ವಲಿ ಮ್ಯಾಕ್ಡೊನಾಲ್ಡ್ಸ್ಗೆ ಹೋದರೆ ಅಟ್ಲೀಸ್ಟ್ ಒಂದು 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 ಸರ್ತಿ ಒಂದು ನಾಲ್ಕೈದು ಸರ್ತಿ ಹೋದೆ ತಿಂಗಳಲ್ಲಿ.
ಹ್ಮ್ <laughs>
ಹೋದರೆ ಎಲ್ಲರೂ ಅವರೇ ಇದ್ದಾರೆ ಬೆಳಿಗ್ಗೆ ಆರು ಗಂಟೆಗೆ.
ವಾವ್, ರೈಟ್. ಹ್ಮ್ ಹ ಓ, ಓದ್ಕೋಬಹುದು ಅಂತ.
ಮೆಕ್ಡೊನಾಲ್ಡ್ಸ್ ಯಾಕೆ ಅಂದರೆ ಅಲ್ಲಿ ಫ್ರೀ ನ್ಯೂಸ್ ಪೇಪರ್ ಇದೆ.
ಹಾ,
ಸೊ ಆ ಥರ ಅಡ್ಡಾಗಳನ್ನು ಅಲ್ಲಿ ಇಲ್ಲಿ ಶುರು ಮಾಡಿದ್ರೆ ಶುರು ಮಾಡಿದ್ರೆ ತುಂಬ ಉಪಯೋಗ.
ನೋಡಬಹುದು. ಹಾ ಹಾ ಓ ಓಕೆ ಓಕೆ.
ಅದು ಟಿಮ್ ಹಾರ್ಟನ್ಸ್ಗೆ ಹೋದರೆ ಅಲ್ಲಿಲ್ಲ.
Right right right. ಹಾ
So simple things like that make a huge difference.
ಹಾ Difference, yes. ಹಾ
So ಆ ಥರ ಮಾಡಿದರೆ ಸುಮಾರು ಅನುಕೂಲಗಳು ಪಕ್ಕ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಐಸೋಲೇಟೆಡ್ ಪ್ಲೇಸಸ್ಸಲ್ಲಿ ಈಗ ಎಲ್ಲೂ ಇಲ್ಲ.
ಹಾ ಹಾ ರೈಟ್.
ಈ ಚರ್ಚಸಲ್ಲಿ ಕೆಲವು ಚೈಲ್ಡ್ ಗ್ರೂಪ್ಸು ಅವು ಇವು ಮಾಡ್ತಾರೆ, ಅದೇ ಥರ ಓಲ್ಡ್ ಏಜ್ ಗ್ರೂಪ್ಸು ಅಲ್ಲಿ ಇಲ್ಲಿ ಇದ್ದಾವೆ.
ಹಾ ಹಾ ರೈಟ್
ಬಟ್ ಯಾವುದೇ ಹತ್ತಿರದಲ್ಲಿ ರೆಗ್ಯುಲರ್ ಆಗಿ ಮಾಡೋದು ಅನುಕೂಲನೇ ಇಲ್ಲ.
ರೈಟ್. ಓ,
ಯಾರಿಗಾದರೂ ಕಾರ್ ಓಡ್ಸೋಕ್ಕಿಲ್ಲ ಅಂದರೂ ಅಥವಾ ದೂರದಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅಂದರೆ ಅವರಿಗೆ Zero opportunities.
ಕಮ್ಯೂಟ್ ಮಾಡಕ್ಕೂ ಆಗಲ್ಲ. Oh my God, right.
so
So ನಿಮ್ಮ ಈ ಆ, ವೈದ್ಯಕೀಯ ವೃತ್ತಿಯ ಸುದೀರ್ಘ ಪಯಣದಲ್ಲಿ ಆ, ನಿಮ್ಗೆ ಯಾವ್ದಾದ್ರು ಒಂದು ಇಂಟ್ರೆಸ್ಟಿಂಗ್ ಕೇಸ್ ಇತ್ತು, ಇದನ್ನ ನಾನು ಖುಷಿಯಾಗಿ ಹ್ಯಾಂಡಲ್ ಮಾಡಿದೆ, ನೆನಪಲ್ಲಿ ಚಿರ ನೆನಪು ಉಳ್ಕೊಳ್ಳುವಂಥದ್ದಿದ್ರೆ ಯಾವ್ದಾದ್ರು ಇದ್ರೆ ಹೇಳಿ ಸರ್.
ಸುಮಾರಿದ್ದಾವೆ.
ಹಾ
ಇಂಡಿವಿಜುವಲ್ ಕೈಂಡ್ ಆಫ್ ಪೇಷಂಟ್ ಬಗ್ಗೆ ಮಾತಾಡೋದು ಯೂಶ್ವಲಿ ಇಷ್ಟ ಇರಲ್ಲ.
ಹಾ ಹಾ ಅಲ್ಲ ಅಲ್ಲ ಏನೋ ಲೈಕ್ ಒಂದು ಮೆಸೇಜು, ಈ ತರ ಸಿಚುವೇಶನ್ ಇದ್ರೆ ಹಿಂಗೆ ಮಾಡ್ಕೊಳ್ಳಿ, ಈ ತರ ಧೈರ್ಯವಾಗಿರ್ಬೋದು, ಅಥವಾ ಯಾವ ರೀತಿ ಒಂದು ಮೆಸೇಜ್ ಅನ್ನ ಕನ್ವೆ ಮಾಡೋದಾದ್ರೆ, ಓವರ್ ಆಲ್ ಸಮ್ಮರಿ ಹೇಳೋದಾದ್ರೆ ನೀವು.
ಯೂಶ್ವಲಿ ನಮ್ಮ Canada ದಲ್ಲಿ ಮಕ್ಕಳು ತಮಗೆ ತಾವೇ ಹರ್ಟ್ ಮಾಡ್ಕೊಳ್ಳೋದು ತುಂಬ ಕಾಮನ್.
ಓ
ಅದರ ಬಗ್ಗೆ ಯೂಶ್ವಲಿ ಹೇಳಬೇಕು ಅಂದರೆ
ಹ್ಮ್
ಅವರಿಗೆ ಅದ್ರ ಬಗ್ಗೆ ಹೇಳಬೇಕು ಅಂದರೆ usually it takes a lot of time.
ಹ್ಮ್ ಹ್ಮ್ Okay okay.
ಎಲ್ಲರೂ ಬಂದು ಒಂದು ಈ ಥರ ನೋಡಿದ್ದೀನಿ ನಾನು, ಕರೆಕ್ಟ್ ಮಾಡಿ ಇದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ರೈಟ್.
ಅದು ಸಾಧ್ಯ ಇಲ್ಲ. ಅದು it takes at least a year or two, and ಅಪ್ಪ ಅಮ್ಮನಿಗೆ ಗೊತ್ತಾಗುವಷ್ಟೊತ್ತಿಗೆ ಅದು ಆಗಲೇ ಒಂದು ವರ್ಷ ಎರಡು ವರ್ಷ ಆಗಿರುತ್ತೆ.
ಹಾಂ I know.
So ಆ ಟೈಮಲ್ಲಿ ಯೂಶ್ವಲಿ ಫಸ್ಟು ರೆಕಗ್ನೈಸ್ ಮಾಡಿ ಅವರಿಗೆ ಹೆಲ್ಪ್ ಹೇಳಬೇಕು.
ಹ್ಮ್ ರೈಟ್
ಸೊ ಅದು ಮಾಡಲಿಲ್ಲ ಅಂದರೆ ತುಂಬ ಕಷ್ಟ.
ರೈಟ್. ಸೊ ನಿಮ್ಮ ಈ ಆ, ವೃತ್ತಿಯಲ್ಲಿ ಯಾವ್ದಾದ್ರೂ ಒಂದು ನೀವು ಕಾನ್ಫರೆನ್ಸ್ ಅಟೆಂಡ್ ಮಾಡಿರ್ತೀರಿ, ಎಲ್ಲಾದ್ರೂ ಪ್ರೆಸೆಂಟೇಶನ್ ಮಾಡಿರ್ತೀರಿ, ಆ, ನಿಮ್ಗೆ ಯಾರಾದ್ರೂ ಒಂದು ಅವಾರ್ಡ್ಸು ಹಾನರೇರಿಯಂ ಅನ್ನ ಕೊಟ್ಟಿರೋದು ಇದ್ರೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ಸರ್.
ನನಗಿನ್ನೂ ಅವಾರ್ಡ್ ಬಂದಿರೋದು ಮೆಡಿಕಲ್ ಕಾಲೇಜಲ್ಲಿ ಅಷ್ಟೇ.
Wow, congratulation sir, ಅದು ಕೂಡ ವೆರಿ ಇಂಪಾರ್ಟೆಂಟ್ ಅದು.
ಹಾಂ, ಹೌದು ಹೌದು.
ಓಕೆ, ಸೊ ಓವರ್ ಆಲ್ ಆಗಿ ಹೇಳೋದಾದ್ರೆ ಆ ಜನರು ಮನ್ಸನ್ನ ಸ್ಟ್ರಾಂಗ್ ಆಗಿ ಇಟ್ಕೋಬೇಕು ಅಂದ್ರೆ, ಒಂದು ಟಾನಿಕ್ ಕೊಡ್ಬೇಕು ಅಂದ್ರೆ ಏನನ್ನ ಹೇಳ್ತೀರಿ ಸರ್?
ಹೇಳಬೇಕು ಅಂದರೆ ಯೂಶ್ವಲಿ ಜೀವನ ಯಾವತ್ತೂ ಏನೋ ಒಂದು ಬಂದೇ ಬರುತ್ತೆ.
ರೈಟ್
ಅದರ ಬಗ್ಗೆ ನಾವೇನು ಪ್ಲ್ಯಾನ್ ಮಾಡೋಕ್ಕಾಗಲ್ಲ.
ರೈಟ್
ಒಂದೇನು ಅಂದರೆ ನಮ್ಮ ದಿನದ ಆಚರಣೆಗಳನ್ನು ಆದಷ್ಟು ಮ್ಯಾನೇಜಬಲ್ ಲೆವೆಲಲ್ಲಿ ಇಟ್ಕೋಬೇಕು.
ವಾವ್ ಹಾ
ಇಲ್ಲ ಅಂದರೆ usually at some point we all break.
I know
ಎಲ್ಲರಿಗೂ ಒಂದು ಮುರಿಯೋ ಸ್ಥಿತಿ ಬಂದೇ ಬರುತ್ತೆ.
ರೈಟ್ ರೈಟ್
ಸೊ ಅದನ್ನು ಆದಷ್ಟು ನಾವು ಅರ್ಲಿಯಾಗಿ ರೆಕಗ್ನೈಸ್ ಮಾಡಿ ಅದನ್ನು ಪ್ರಿವೆಂಟ್ ಮಾಡಿಕೊಂಡ್ರೆ ಅದು ತುಂಬ ಒಳ್ಳೆಯದು.
ರೈಟ್ ರೈಟ್ ಸರ್. ಸರ್, ನಾನು ಎಲ್ಲಾ ಸಾಧಕರಿಗೂ ಒಂದು ಪ್ರಶ್ನೆ ಕೇಳ್ತೀನಿ ಕೊನೆಯದಾಗಿ. ನಮ್ಮ ನಿಮ್ಮ ಸಂದರ್ಶನ ಪರ್ಸನಲಿ ಹೇಗನ್ನಿಸ್ತು, ವೈಯಕ್ತಿಕವಾಗಿ ಹೇಗೆ ಫೀಲ್ ಆಯ್ತು ಅಂತ ನಿಮ್ಮ ಸಜೆಷನ್ಸ್ ಅಥವಾ ನಿಮಗೆ ಏನ್ ಅಭಿಪ್ರಾಯನ ನಮ್ಗೆ ಹೇಳಿದ್ರೆ, ನಮ್ಮ ವೀಕ್ಷಕರಿಗೆ ಹೇಳಿದ್ರೆ ನಾವು ತಿದ್ಕೊಳಕ್ ಒಂದು ಅವಕಾಶ ಆಗತ್ತೆ.
<laughs> ತಿದ್ದುಕೊಳ್ಳೋ ಅಂಥದ್ದು ಏನಿಲ್ಲ.
<laughs> ಹ
ಏನು ಮಾಡಿದ್ರು ಏನೋ ಒಂದು ಕೈಂಡ್ ಆಫ್ ದೋಷ ಇದ್ದೇ ಇರುತ್ತೆ.
ಹ್ಮ್
ಬಟ್ ನಮ್ಮ ಕೈಲಾದಷ್ಟು ಚೆನ್ನಾಗಿ ಮಾಡಿದ್ರೆ ಅದು ಸಾಕು.
ಹ್ಮ್ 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 so
ನೀವು ತುಂಬ ಕಷ್ಟಪಟ್ಟು ಇವೆಲ್ಲ ಮಾಡ್ತಾಯಿದ್ದೀರಾ, ನಿಮಗೆ ಆದಷ್ಟು ಒಳ್ಳೆಯದಾಗಲಿ ಅಂತ ಹಾರೈಸ್ತೀವಿ.
thank you sir. Right right sir, thank you so much. ನಿಮ್ಮ ಸಮಯನ ನಮ್ಗೆ ಇವತ್ತು ಮುಡಿಪಾಗಿ ಕೊಟ್ಟಿದ್ದೀರಿ. ಹಲವಾರು ವಿಷಯಗಳನ್ನ ನೀವು ನಮ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ಆ ದೇವರ ದಯ ನಿಮ್ಮ ನಿಮ್ಮ ಮೇಲೆ ಆಶೀರ್ವಾದ ಯಾವಾಗ್ಲೂ ಇರ್ಲಿ. ಹೀಗೆ ಮಕ್ಕಳಿಂದ ವಯಸ್ಕರವರೆಗೂ ವೃದ್ಧರವರೆಗೂ ನಿಮ್ಮ ಮಾರ್ಗದರ್ಶನ ಸಾಗ್ತಾನೇ ಇರ್ಲಿ ಅಂತ ನಾನು ಆಶಿಸ್ತೇನೆ. Thank you so much for your time and I wish you good luck sir.
ತುಂಬ ಧನ್ಯವಾದ.